ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಎದ್ದಿದ ತಕ್ಷಣ ಅಂದರೆ ವ್ಲಾಗ್ನ ಶೂಟ್ ಮಾಡ್ತಾ ಇದ್ದಂಗೆ ದನಿನ ಮನೆ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ, ಹಬ್ಬದ ದಿನ ಎದ್ದಿದ ತಕ್ಷಣ ಫಸ್ಟ್ ಬಂದಿದ್ದೆ ದನಿನ ಮನೆ ಹತ್ರ. ಯಾಕಂದರೆ ಸ್ವಲ್ಪ ಕೆಲಸ ಇತ್ತು, ಹಸುಗಳಿಗೆ ಮೈ ತೊಳಿಬೇಕಾಗಿತ್ತು. ಪ್ರತಿದಿನ ತೊಳೆಯೋದಕ್ಕಾಗಲ್ಲ, ನಂದೀಶ್ ಅವ್ರಿಗೂ ಟೈಮ್ ಇರಲ್ಲ. ಯಾಕಂದರೆ ಒಂದೇ ಒಂದು ಹಸು ಇದ್ದರೆ ತೊಳ್ಕೊಂಡು ಹಾಲು ಕರೆದ್ಬಿಟ್ಟು ಬಂದ್ಬಿಡ್ಬೋದು. ಪ್ರತಿದಿನ ಮೂರು ಹಸು ಇರುತ್ತೆ, ಎಲ್ಲದಕ್ಕೂ ಮೈ ತೊಳೆದು ಅವರು ಎಲ್ಲ ಮಾಡಿ ಬರೋದಕ್ಕಾಗಲ್ಲ. ಹಾಗಾಗಿ ನಾನು ಯಾವಾಗ ಫ್ರೀಯಾಗಿರ್ತೀನೋ ಅಂದರೆ ಎರಡು ದಿನಕ್ಕೊಂದ್ಸರಿ, ಮೂರು ದಿನಕ್ಕೊಂದ್ಸರಿ, ಹೆಚ್ಚು ಅಂದರೆ ನಾಲ್ಕು ದಿನಕ್ಕೊಂದ್ಸರಿ ಅಷ್ಟೇನೇನೆ ಅಷ್ಟರಲ್ಲಿ ತೊಳೆದ್ಬಿಡ್ತೀವಿ. ಜಾಸ್ತಿ ಇವಾಗ ಬಿಡೋದಿಲ್ಲ. ಯಾಕಂದರೆ ಸ್ವಲ್ಪ ನಮಗೆ ಇವಾಗ ಸ್ವಲ್ಪ ಕೆಲಸ ಈಸಿ ಆಗಿದೆ ಈ ಒಂದು ಮಿಷಿನರಿ ತಂದಮೇಲೆ ತೊಳೆಯೋದಕ್ಕೆ. ಹಾಗಾಗಿ ಏನು ಮಾಡ್ತೀವಿ ಅಂದರೆ ಎರಡು ದಿನಕ್ಕೊಂದ್ಸರಿ, ಮೂರು ದಿನಕ್ಕೊಂದ್ಸರಿ ನೀಟಾಗಿ ವಾಶ್ ಮಾಡಿಬಿಡ್ತೀವಿ. ಹಸ್ಗಳು ಫ್ರೆಶ್ ಆಗಿದ್ದರೆ ನಮಗೂ ಸ್ವಲ್ಪ ಸಮಾಧಾನ ಹಸ್ಗಳನ್ನ ನೋಡೋದಕ್ಕೆ. ಮೊದಲು ಹಿಂಸೆ ಆಗ್ತಿತ್ತು ಪ್ರತಿದಿನ ಕೈಯಲ್ಲೇ, ಅಂದರೆ ಪ್ರತಿದಿನ ತೊಳಿತಾ ಇರಲಿಲ್ಲ ನಾವು, ಮೊದಲು ಇದೇ ರೀತಿಯೇ ತೊಳಿತಾ ಇದ್ವಿ. ಪ್ರತಿದಿನ ಮೈ ತೊಳೆಯೋದಕ್ಕೆ ಆಗಲ್ಲ, ಟೈಮ್ ಸಾಕಾಗೋದಿಲ್ಲ ಪ್ರತಿದಿನ ತೊಳೆಯೋದಕ್ಕೆ. ಏನಿಲ್ಲ ಅಂದರೂ ನಮಗೆ ನಾರ್ಮಲ್ ಕೆಲಸ ಕೆಲಸಕ್ಕೇನೆ ನಾವಿಬ್ಬರು ಹೋದ್ರೂ ಒಂದೂವರೆ ಅವರು ಟೈಮ್ ತಗೊಳುತ್ತೆ. ಮತ್ತು ಹಸ್ಗಳಿಗೆಲ್ಲ ಮೈ ತೊಳಿಬೇಕು ಅಂದರೆ ಒಂದು ಎರಡೂವರೆ ಅವರ್ ಬೇಕಾಗುತ್ತೆ, ಇಬ್ಬರಿಂದ ಎರಡೂವರೆ ಮೂರು ಅವರ್ ಆಗೋಗ್ಬಿಡುತ್ತೆ. ಹಾಗಾಗಿ ಏನು ಮಾಡ್ತೀವಿ ಅಂದರೆ ಪ್ರತಿದಿನ ತೊಳೆಯೋದಕ್ಕಾಗಲ್ಲ, ಟೈಮು ತುಂಬಾ ಬೇಕಾಗುತ್ತೆ ನಮಗೆ. ಟೈಮ್ ಅಷ್ಟೊಂದು ಸಿಗಲ್ಲ, ಬೆಳಗ್ಗೆ ಬೆಳಗ್ಗೆನೇ ಪ್ರತಿದಿನ ಅಷ್ಟೊಂದು ಇನ್ವೆಸ್ಟ್ ಮಾಡೋದಕ್ಕೆ ಟೈಮು ನಮಗೂ ಆಗೋದಿಲ್ಲ. ಹಾಗಾಗಿ ಎರಡು ದಿನಕ್ಕೊಂದ್ಸರಿ, ಮೂರು ದಿನಕ್ಕೊಂದ್ಸರಿ, ನಾಲ್ಕು ದಿನಕ್ಕೊಂದ್ಸರಿ ಈ ರೀತಿ ನಾವಿಬ್ಬರೂ ಮಾತಾಡಿಕೊಂಡು ಬೆಳಗ್ಗೆ ಟೈಮ್ ಯಾವಾಗ ಆಗುತ್ತೋ ಅವಾಗ ನೀಟಾಗಿ ಮೈ ತೊಳೆದು ಬಿಡ್ತೀವಿ. ನಾನು ಫಸ್ಟು ಎಲ್ಲ ಬಟ್ಟೆ ಸೋಪ್ ಹಾಕೋದು, ನೀಟಾಗಿ ಮೈನೆಲ್ಲ ಉಜ್ಜಿ ಉಜ್ಜಿ ಕೊಡೋದು. ಅವರು ಈ ರೀತಿ ನೀರು ಹಿಡ್ಕೊಂಡು ನೀರು ಹಿಡ್ಕೊಂಡು ಬರ್ತಾಯಿದ್ರು. ಯಾಕಂದರೆ ಒಬ್ಬರೇ ತೊಳೆದು ಇದರಲ್ಲಿ ವಾಶ್ ಮಾಡೋದಕ್ಕಾಗಲ್ಲ, ನೀರು ಸ್ವಲ್ಪ ಫೋರ್ಸಾಗಿರುತ್ತಲ್ವ, ಹಾಗಾಗಿ ಅದನ್ನು ಹಿಡ್ಕೊಂಡು ಮೈ ತೊಳೆಯೋದು ಸ್ವಲ್ಪ ಹಿಂಸೆ ಆಗುತ್ತೆ. ಡೈಲಿ ತೊಳೆದು ಬಿಟ್ರೆ ಏನೂ ಅನಿಸೋದಿಲ್ಲ, ಆದರೆ ಹೇಳಿದ್ನಲ್ಲ ನಮ್ಗೆ ಟೈಮ್ ಇರೋದಿಲ್ಲ ಅಂತ ಹೇಳಿ ತೊಳೆಯೋದಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ನೋಡಿ ನೀಟಾಗಿ ಹಂಗೆ ಉಜ್ಜಿ ಉಜ್ಜಿ ಕೊಡ್ತಾಯಿದ್ದೆ. ನಂದೀಶ್ ಅವರು ಈ ರೀತಿ ಎಲ್ಲನೂ ವಾಶ್ ಮಾಡ್ಕೊಂಡು ಬರ್ತಾಯಿದ್ರು. ನಾವು ಎಲ್ಲ ಹಸು ಮೈ ಒಣಗೋದಂಗೆ ಆಗ್ಬಿಟ್ಟಿರುತ್ತಲ್ಲ, ಒಂದು ಹಸು ನೆನೆಸೋದು, ಒಂದು ಹಸು ಮೈ ತೊಳೆಯೋದು ಈ ರೀತಿ ಮಾಡ್ತಾಯಿದ್ದೆ. ಅದ್ರಲ್ಲಿ ರಕ್ಷಿ ಬೇರೆ ಅಮ್ಮ ನಾನು ತೊಳಿಲ್ಲ ಅಂತ ಹೇಳ್ಬಿಟ್ಟು ತೊಳಿತಾ ಇದ್ದ. ರಕ್ಷಿ ಹಿಡ್ಕೊಂಡಿರೋದ್ರಲ್ಲೇ ನಾನು ಫಸ್ಟು ಸೋಪನ್ನು ಬಟ್ಟೆ ಸೋಪಾಕಿ ನೆನೆಸಿದ್ರೆ ನೀಟಾಗಿ ಕೊಳೆ ಹೋಗುತ್ತೆ, ಕೊಳೆ ಬಿಡುತ್ತೆ, ಎಷ್ಟು ಹಳೆಯ ಕೊಳೆ ಇದ್ರೂ ಬಿಡುತ್ತೆ. ಈ ರೀತಿ ಇದನ್ನು ಕೈಗೆ ಹಾಕ್ಕೊಂಡು ಉಜ್ತಾ ಇದ್ದೆ. ಅದಕ್ಕೆ ಅವನಮ್ಮ ನಾನು ಉಜ್ಜಲ್ಲ, ಒಂದ್ಸರಿ ಟ್ರೈ ಮಾಡಲಾ ಅಂತ ಪಾಪ ಮಾಡ್ತಾಯಿದ್ದ. ಅದನ್ನು ಉಜ್ತಾ ಇದ್ದರೆ ಬಿದ್ದು ಬಿದ್ದು ಹೋಗ್ತಾನೆ ಇತ್ತು. ಅದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಜಾರ್ತಾನೆ ಇತ್ತು. ಹಾಂ, ಅದಕ್ಕೆ ನಾನು ರೇಗಿಸ್ತಾ ಇದ್ದೆ, ಚಿನ್ನಿ ನಿನ್ನ ಕೈಲಾಗಲ್ಲ ಬಿಡಪ್ಪ, ನಾನೇ ತೊಳಿತೀನಿ, ಅಂದರೆ ಉಜ್ತೀನಿ ಕೊಡು ಅಂತ ಹೇಳ್ಬಿಟ್ಟು. ಅವನಿಲ್ಲ ಬಿಡಮ್ಮ, ನೀನು ಅವಾಗಿಂದ ಉಜ್ತಾ ಇದೆಯಲ್ವಾ, ನಾನೇ ಉಜ್ತೀನಿ ಅಂತ ಹೇಳಿ ಮಾಡ್ತಾಯಿದ್ದ. ನನ್ನ ಮಗನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ರೀತಿ ಹಸ್ಗಳು ಸಾಕಬೇಕು, ಮೇಕೆಗಳು, ಕುರಿಗಳು ಇದನ್ನೆಲ್ಲ ಸಾಕಬೇಕು, ನಾವೊಂದು ಫಾರ್ಮ್ ಹೌಸ್ ಮಾಡಬೇಕು, ಹೊಲ್ದ ಹತ್ರ ಇನ್ನೂ ಜಾಸ್ತಿ ಹಸ್ಗಳನ್ನ ಸಾಕಬೇಕು ಅಂತ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ.
ಫೈನಲಾಗಿ ಎಲ್ಲ ಹಸ್ಗಳ್ನ ಮೈ ತೊಳೆದು ಆಚೆ ಕಡೆ ಕಟ್ಟಿ ನೀಟಾಗಿ ದನಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮನೆಗೆ ಬಂದೆ. ಬಂದಿದ ತಕ್ಷಣ ಸ್ವಲ್ಪ ರಾಮನಗರ ಹೋಗಬೇಕು ಅನ್ನೋ ಪ್ರೋಗ್ರಾಮ್ ಬಂತು. ಅದಕ್ಕೆ ಸಿಂಪಲಾಗಿ ಉಪ್ಪಿಟ್ಟು ಮಾಡಿ ಸ್ನಾನ ಮಾಡಿ ಸಿಂಪಲಾಗಿ ಮನೇಲಿ ಪೂಜೆನೂ ಮಾಡಿದೆ. ನಾವು ಪೂಜೆ ಮಾಡೋಷ್ಟರಲ್ಲಿ ಮಧ್ಯಾಹ್ನ ಆಗೋಯಿತು. ಯಾಕಂದರೆ ನನಗೆ ಬೆಳಗ್ಗೆನೇ ಗೊತ್ತಿದ್ದರೆ ಫಟಾಫಟ್ ಅಂತ ರೆಡಿ ಆಗ್ತಾಯಿದೆ. ಸ್ವಲ್ಪ ನನಗೆ ಒಂದು ಹತ್ತು ಗಂಟೆ ಮೇಲೆ ಗೊತ್ತಾಯಿತು, ಹಾಗಾಗಿ ಸ್ವಲ್ಪ ನಿಧಾನ ಆಯಿತು ಅಷ್ಟೇ ಪೂಜೆ ಮಾಡೋದು.
ಪೂಜೆ ಎಲ್ಲ ಮುಗಿಸಿ ಇವಾಗ ಚಿಕ್ಕಮ್ಮರ ಮನೆಗೆ ಹೋಗ್ತಾ ಇದ್ದೀವಿ. ರಾಮನಗರದಲ್ಲಿ ಹಬ್ಬ ಮಾಡ್ತಾಯಿದ್ದಾರೆ, ಹಾಗಾಗಿ ಕುಂಕುಮ ತೊಗೊಂಬರೋಣ ಅಂತ ಹೇಳಿ.
ಚಿಕ್ಕಮ್ಮರು ಕಾರಣಾಂತರಗಳಿಂದ ವರಮಹಾಲಕ್ಷ್ಮಿ ಹಬ್ಬದ ದಿನ ಹಬ್ಬನ ಮಾಡಿರಲಿಲ್ಲ. ಅದಕ್ಕೆ ನನಗೆ ಮುಂಚೆನೇ ಗೊತ್ತಿರಲಿಲ್ಲ. ಫಸ್ಟು ಒಂದು ಹದಿನೈದು ದಿನ ಮುಂಚೆ ಹೇಳಿದರು ಅನಿಸುತ್ತೆ, ಮಗ ಹಿಂಗೆ ದೀಪಾವಳಿ ಹಬ್ಬದಲ್ಲೇ ಮಾಡಬೇಕು ಅಂತ ಹಬ್ಬದಲ್ಲಿ ಹೇಳಿದರು, ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಆಮೇಲೆ ನಾವು ಒಂದು ಸ್ವಲ್ಪ ಮರ್ತೋಗ್ಬಿಟ್ಟಿದ್ವಿ ಮಾಡ್ತಾರೋ ಏನೋ ಅಂದ್ಬಿಟ್ಟು. ಆಮೇಲೆ ಇಲ್ಲ ಬಾ ಊಟ ಮಾಡ್ಕೊಂಡು ಕುಂಕುಮ ತೊಗೊಂಡೋಗಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ರು ಅವರು. ನಾನು ದನಿನ ಮನೆ ಹತ್ರದಿಂದ ಎಲ್ಲ ಬರೋಷ್ಟ್ರಲ್ಲಿ ಲೇಟ್ ಆಯಿತು. ಕುಂಕುಮಕ್ಕೆ ಕರೆದಿರೋದಲ್ವ, ಹೋಗಲೇಬೇಕು. ನಾವೆಲ್ಲ ಹಬ್ಬ ಏನೂ ಇಲ್ಲ ಅಂದಿದ್ರೆ ಒಂದಿನ ಮುಂಚೆನೇ ಎಲ್ಲರೂ ಹೋಗ್ತಾಯಿದ್ವಿ. ಚಿಕ್ಕಮ್ಮನಿಗೆ ಆ ರೀತಿಯೇ ಇಷ್ಟ, ನಾವೆಲ್ಲರೂ ಫಸ್ಟ್ ಅದೇ ರೀತಿ ಮಾಡ್ತಾಯಿದ್ದು, ಒಬ್ಬೊಬ್ಬರು ಒಂದೊಂದು ದಿನ ಮಾಡ್ತಿದ್ವಿ. ಆದರೆ ಇವಾಗ ಎಲ್ಲರಿಗೂ ಸ್ವಲ್ಪ ಟೈಮು ಆಗಲ್ಲ ಬರೋದಕ್ಕೆ ಅಂತ ಹೇಳ್ಬಿಟ್ಟು ಹಬ್ಬದ ದಿನವೇ ಮಾಡ್ತಿದ್ವಿ. ಹಬ್ಬದ ದಿನವೇ ಮಾಡಿಬಿಡ್ತೀವಿ ಅಷ್ಟೇನೇನೆ. ಪುಟ್ಟದಾಗಿ ದೇವ್ರ ಮನೇಲೇ ಕೂರಿಸಿದ್ರು. ಎಷ್ಟು ಪುಟಾಣಿ ಲಕ್ಷ್ಮೀ ಥರ ಕಾಣ್ತಾ ಇತ್ತು ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಇಲ್ಲಿ ನೋಡೋದಕ್ಕಿಂತ ರಿಯಲಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಪುಟ್ ಪುಟಾಣಿ ಲಕ್ಷ್ಮಿ ಥರನೇ ಇತ್ತು, ಪುಟಾಣಿ ಲಕ್ಷ್ಮಿ ಅಂತಲೇ ಹೇಳ್ಬೋದು, ಅಷ್ಟೊಂದು ಚೆನ್ನಾಗಿತ್ತು. ನಾವು ಹೋಗೋಷ್ಟರಲ್ಲಿ ಮತ್ತು ಚಿಕ್ಕತ್ತೆ ಚಿಕ್ಕ ಮಾವ ಇಬ್ಬರೂ ಎಲ್ಲ ಮುಗಿಸ್ಕೊಂಡು ಅವ್ರು ಊಟ ಮಾಡ್ಕೊಂಡು ಹೋಗ್ತಾಯಿದ್ರು.
ಅಯ್ಯೋ, ಥೂ, ನಮ್ಗೆ ಈ ಗಂಡ ಮಕ್ಳಿಂದ ನಾವು ನೆಮ್ಮದಿ ಕುತ್ಕೊಳಂಗಿಲ್ವ? ನಾವೇ ತಪ್ಪು ಮಾಡ್ದೋ?
ಅಷ್ಟೇ.
ಚಿಕ್ಕತ್ತೆ ಚಿಕ್ಕ ಮಾವ ಹೋದರು, ಅವ್ರನ್ನ ಕಳಿಸ್ಬಿಟ್ಟು ಬಂದ್ವಿ. ರಕ್ಷಿತ್ ಅಲರ್ಟೆ ಜಾಸ್ತಿ ಆಯಿತು. ಅದಕ್ಕೆ ಚಂದ್ರಾಂಟಿ ರೇಗಿಸ್ತಾಯಿದ್ರು, ನಿನ್ಗೆ ಹೊಡಿತೀನಿ ನೋಡಿ ಇವಾಗ ಅಂತ ಹೇಳ್ಬಿಟ್ಟು. ಅವ್ನು ಹಂಗೆ ನೀನೆ ಯಾವ ಅತ್ತೆ ಮನೆಗೆ ಹೋದರೂ ಸದ್ರಾ ಪಾಪ ಅವರು ಏನೂ ರೇಗೋದಿಲ್ಲ, ಆರಾಮಾಗಿ ಬಿಟ್ಬಿಡ್ತಾರೆ. ಅಳಿಯ ಅಲ್ವಾ, ಪ್ರೀತಿ ಅಳಿಯ ಒಬ್ಬನೇ ಅಂತ ಹೇಳ್ಬಿಟ್ಟು ಅದಕ್ಕೆ ಅವನಿಗೆ ಮುದ್ದು ಜಾಸ್ತಿ, ಎಲ್ಲ ಕಡೆಯೂ ಮುದ್ದು ಜಾಸ್ತಿ ಅವನಿಗೆ. ಪ್ರೀತಿ ಮೊಮ್ಮಗ, ಪ್ರೀತಿ ಅಳಿಯ, ಪ್ರೀತಿ ಮಗ ಅಂತ ನಾವೆಲ್ಲರೂ ಮುದ್ದು ಮಾಡಿಬಿಟ್ಟಿದ್ದೀವಿ. ಹೋಗ್ಬೇಕಾದ್ರೆ ಚಿಕ್ಕಮ್ಮ ಒಬ್ಬಟ್ಟು ಹಾಕ್ಕೊಡ್ತೀನಿ ಇರು ಅಂದರೆ, ಯಾವ ಒಬ್ಬಟ್ಟು ಬೇಡ ಏನು ಬೇಡ ಸುಮ್ಮನೆ ಇರತ್ತೆ ಅಂತ ಹೇಳಿ ರೇಗಿಸ್ತಾ ಇದ್ದ. ಅದಕ್ಕೆ ಅವರು ನೋಡಿ ಹೆಂಗೆ ಮಾತಾಡ್ತಾನೆ ಇವನು ಅಂತ ಹೇಳ್ಬಿಟ್ಟು ಅಳಿಯನ್ನ ತಮಾಷೆ ಮಾಡ್ತಾಯಿದ್ರು. ಕುಂಕುಮ ಎಲ್ಲ ತೊಗೊಂಡು ಅಲ್ಲಿಂದ ಹೊರಟ್ಬಿಟ್ವಿ. ಮಳೆ ಬರೋ ರೀತಿ ಆಗ್ಬಿಡ್ತಲ್ಲ, ಹಾಗಾಗಿ ವೆಹಿಕಲಲ್ಲಿ ಹೋಗ್ಬೇಕಲ್ವ ಅಂತ ಹೇಳ್ಬಿಟ್ಟು.
ಮನೆಯಿಂದ ಬಂದೆ, ಬಂದು ಇವಾಗೆಲ್ಲ ಬಾಗಿಲು ತೊಳಿಬೇಕು. ಟೈಮು ಆಲ್ರೆಡಿ ಐದೂವರೆ ಆಗಿದೆ ಅಂತ ಅನಿಸುತ್ತೆ. ಅಲ್ಲಿ ಮಳೆ ಬರೋ ಥರನೇ ಆಗ್ಬಿಟ್ಟಿತ್ತು, ಸದ್ಯಕ್ಕೆ ಮಳೆ ಬರಲಿಲ್ಲ. ಅಷ್ಟರಲ್ಲಿ ನಾವು ರೀಚ್ ಆದ್ವಿ. ನಮ್ಮ ಕಡೆ ಏನು ಮಳೆ ಬರ್ತಾಯಿಲ್ಲ. ನನ್ನ ಫೇವ್ರೇಟ್ ಕಲರ್ ಸ್ಯಾರಿ. ನನಗೆ ಜಾಸ್ತಿ ಸ್ಕೈ ಬ್ಲೂ ಕಲರ್ ಅಂದರೆ ಇಷ್ಟ. ಇದು ಒಂಥರ ಇಷ್ಟ ನನಗೆ. ಹೋದ ಸತಿನೂ ಹಿಂಗೆ ಅಂದೆ, ಆ ಸೀರೆ ನೋಡಿದ್ರೆ ಆ ರೀತಿ ಹಾಳಾಯಿತು, ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆ ಸೀರೆ ಆ ರೀತಿ ಆಯ್ತಲ್ಲ ಅದನ್ನು ನೋಡಿ. ಇವಾಗ ಬಾಗಿಲೆಲ್ಲ ತೊಳೆದು ದೀಪ ಹಚ್ಚೋದಕ್ಕೆಲ್ಲನೂ ರೆಡಿ ಮಾಡಬೇಕು. ಆದಷ್ಟು ಮಣ್ಣಿನ ದೀಪಗಳನ್ನೇ ಹಚ್ಚಬೇಕು. ಹಾಗಾಗಿ ದೀಪಗಳನ್ನೆಲ್ಲ ರೆಡಿ ಮಾಡಬೇಕು. ಫಸ್ಟು ಬಾಗಿಲು ತೊಳೆದು ರಂಗೋಲಿ ಇಟ್ಬಿಟ್ಟು ಬಂದು ಆಮೇಲೆ ನಾನು ರೆಡಿಯಾಗಿ ದೀಪಗಳನ್ನ ಹಚ್ಚಬೇಕು. ಸ್ಯಾರಿನೇ ವೇರ್ ಮಾಡಿದ್ದೀನಲ್ಲ, ಇದರಲ್ಲೇ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು. ಸೀರೆ ಉಟ್ಕೊಂಡ್ರೆ ಒಂಥರ ಖುಷಿ ಅಲ್ವಾ? ಮೇಂಟೈನ್ ಮಾಡೋದಂದರೆ ಕ್ಯಾರಿ ಮಾಡೋದು ಸ್ವಲ್ಪ ಕಷ್ಟ, ಆದರೆ ಉಟ್ಕೋಬೇಕಾರಂತೂ ಸಿಕ್ಕಾಪಟ್ಟೆ ಖುಷಿ. ನನಗೂ ಅಷ್ಟೇ ಸೀರೆ ಉಟ್ಕೊಳ್ಳೋದಂದರೆ ಇಷ್ಟ, ಆದರೆ ಉಟ್ಕೊಂಡ್ಮೇಲೆ ಏನೂ ಕೆಲಸ ಮಾಡಬಾರ್ದು, ಆರಾಮ್ಸಲ್ಲಿ ಓಡಾಡ್ಕೊಂಡಿರಬೇಕು, ಆ ಥರ ಇದ್ದರೆ ಇಷ್ಟ ಆಗುತ್ತೆ. ಫಸ್ಟ್ ಬಾಗಿಲು ತೊಳೆದು ಎಲ್ಲ ರಂಗೋಲಿ ಇಟ್ಬಿಟ್ಟು ರೆಡಿ ಮಾಡಿಬಿಟ್ಟು ಬಂದ್ಬಿಡ್ತೀನಿ. ಆಮೇಲೆ ನೀಟಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ಮನೆಯೆಲ್ಲ ದೀಪ ಹಚ್ಚಿ ಬಾಗಿಲೆಲ್ಲ ದೀಪ ಹಚ್ಚಬೇಕು. ಇನ್ನು ರಕ್ಷಿಗೆ ಪಟಾಕಿ ಹೊಡಿಸ್ಬೇಕು. ಅಯ್ಯೋ, ರಕ್ಷಿ ಖುಷಿಗಂತೂ ಪಾರೇ ಇಲ್ಲ. ಯಾಕೆ ಅಂತ ನಿಮಗೆ ತೋರಿಸ್ತೀನಿ. ಫಸ್ಟ್ ಕೆಲಸ ಮುಗಿಸ್ಬಿಡ್ತೀನಿ, ಟೈಮ್ ಆಗಿಬಿಡುತ್ತೆ.
ನಾನು ನೀಟಾಗೆಲ್ಲ ಮುಖ ತೊಳ್ಕೊಂಡು, ಕೈಕಾಲು ಮುಖ ಎಲ್ಲ ತೊಳೆದು, ಆಮೇಲೆ ನೀಟಾಗಿ ತಲೆ ಬಾಚ್ಕೊಂಡು ಆ ದೀಪಗಳನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಆ ಸಿಟಿಗಳ ಕಡೆ ಏನು ಅಂದರೆ ಸುಮ್ಮನೆ ಹಾಗೆ ದೀಪ ಹಚ್ಬಿಡ್ತಾರೆ. ಮತ್ತು ಇವಾಗೆಲ್ಲ ನೀರು ಬಿಟ್ಟು ಹಚ್ಚೋ ದೀಪ ಈ ಥರ ಎಲ್ಲ ಬಂದಿದೆ. ಅವ್ರಿಗೆ ಈ ಥರ ಸೆಗಣಿ ಎಲ್ಲ ಸಿಕ್ಕಿದ್ರೆ ದೀಪ ಹಚ್ತಾರೇನೋ ಗೊತ್ತಿಲ್ಲ. ಆದರೆ ನನಗೆ ಈ ರೀತಿ ಸಾಂಪ್ರದಾಯವಾಗಿ ಮಣ್ಣಿನ ದೀಪ ಹಚ್ಚೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಈ ರೀತಿ ಫುಲ್ಲು ಕಾಂಪೌಂಡ್ ಇದ್ದಿದ್ರೆ ನೀಟಾಗಿ ಒಂದು ಲೈನಿಗೆ ಹಚ್ಬಿಡ್ಬೋದಾಗಿತ್ತು ಅಂತ ಅನ್ನಿಸ್ತಾ ಇತ್ತು ನನಗೆ. ಆದರೆ ನನಗೆ ಎಷ್ಟು ದೀಪಗಳನ್ನ ಹಚ್ಚೋದಕ್ಕಾಗುತ್ತೋ ಅದಕ್ಕೆಲ್ಲದಕ್ಕೂ ಸೆಗಣಿನೇ ಇಟ್ಟು ಪ್ರತಿಯೊಂದಕ್ಕೂ ಮಣ್ಣಿನ ದೀಪನೇ ಹಚ್ಚಿದ್ದೀನಿ. ಮಣ್ಣಿನ ದೀಪ ಹಚ್ಚೋದು ತುಂಬಾ ಶ್ರೇಷ್ಠ. ಆದಷ್ಟು ಮಣ್ಣಿನ ದೀಪನೇ ಹಚ್ಚಬೇಕು ಅಂತ ಹೇಳ್ತಾರೆ. ನಾನು ಎಲ್ಲ ರೆಡಿ ಮಾಡಿದ್ದೆ, ನಮ್ಮ ಹುಡುಗರು ಖುಷಿ ನೋಡಿ ದೀಪ ಹಚ್ಚೋದಕ್ಕೆ.
ನೀನು ಹಚ್ಚೋಗವ, ಹಚ್ತೀನಿ ಅಂದಲ್ಲ. ನನಗಿಂತ ಇವ್ರಿಗೆ ಖುಷಿ ಹಚ್ಚೋಕ್ಕೆ. ರೆಡಿ ಮಾಡೋದು ಮಾತ್ರ ನಾವು, ದೀಪ ಹಚ್ಚೋದು ಇವರು. ಒಂದು ಇದಕ್ಕೆ ಇದೆ ಎತ್ಕೋಬೇಕಾಯ್ತು, ಮೇಣದ ಬತ್ತಿ ಎತ್ಕೊಂಡು ಹಚ್ಬೇಕಾಯ್ತು. ಇಲ್ಲಿ ಹಚ್ಬಲ್ಯಾಕು ವರ್ಷಿತಾ? ರಕ್ಷಿ ರಂಗೋಲಿ ತುಳಿಬೇಡಿ ಕಣ್ರ, ಸೈಡಿಂದ ಓಡಾಡ್ರ. ಏ ಬನ್ರಿ ಇಲ್ಲಿ ಸಾಹೇಬ್ರೆ, ಕಚ್ಚೆ ಬಾಸ್ ಬಂದ್ರು.
ಆ ಹುಡುಗರಿಗೆಲ್ಲ ಏನೋ ಖುಷಿ, ಚಿಕ್ಕಮ್ಮ ನಾವೇ ದೀಪ ಹಚ್ತೀವಿ ಹಚ್ತೀವಿ ಅಂತ ಹೇಳಿ ಪಾಪ ಅವರೇ ದೀಪ ಹಚ್ತಾಯಿದ್ರು. ಹೆಣ್ಮಕ್ಳಲ್ವಾ ಹಚ್ಲಿ ಬಿಡಿ ಅಂತ ಹೇಳ್ಬಿಟ್ಟು ನಾನು ಹಚ್ರಮ್ಮ ಹಚ್ಚಿ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೆ ಅವ್ರಿಗೆ. ಅವರೇ ದೀಪ ಹಚ್ತಾಯಿದ್ರು. ಚಿಕ್ಕಮ್ಮ ಚಿಕ್ಕಮ್ಮ ಅಂದ್ಕೊಂಡು ಪಾಪ ಬಾಯಿ ತುಂಬ ಕರ್ಕೊಂಡು ಅವರೆಲ್ಲ ಮುದ್ದು ಮುದ್ದಾಗಿ ರೆಡಿಯಾಗಿ ಬಂದು ಎಲ್ಲ ದೀಪಗಳನ್ನ ಹಚ್ತಾ ಇದ್ದಾರೆ. ಅವರೆಲ್ಲ ದೀಪ ಹಚ್ಚಿದ್ರು. ದೀಪ ಹಚ್ಚಾದ್ಮೇಲೆ ಅವ್ರ ಮನೆ ಹತ್ರ ಪಟಾಕಿ ಹೊಡೆದ್ಬಿಟ್ಟು ಬಂದರು. ಆಮೇಲೆ ನಮ್ಮ ಮನೆ ಹತ್ರ ಹೊಡಿತೀವಿ ಅಂತ ಹೇಳ್ಬಿಟ್ಟು ರಕ್ಷಿ ಅವನು ಎಲ್ಲರೂ ಆ ಹುಡುಗರು ಎಲ್ಲರೂ ಜೊತೆಲೇ ಹೊಡಿತಾ ಇದ್ದಾರೆ. ಸುಬ್ಬು ಅಂತೂ ಸೂಪರಾಗಿ ಕಾಣಿಸ್ತಾ ಇದ್ದ ಕಚ್ಚೆ ಡ್ರೆಸ್ಸಲ್ಲಂತೂ. ಆ ರಕ್ಷಿಗೆ ಅದಕ್ಕೆ ರೇಗಿಸ್ತಾ ಇದ್ದೆ, ನಾನು ಹೊಡಿಬೇಕಂತ ಪಟಾಕಿ ತರಿಸ್ಕೊಂಡಿದ್ದು, ಆದರೆ ಎಲ್ಲ ಪಟಾಕಿ ನೀನು ಒಬ್ಬನೇ ಹೊಡೆದಲ್ಲೋ ಅಂತ ಹೇಳ್ಬಿಟ್ಟು. ಅವ್ನು ನೋಡಿದ್ರೆ ನಾನು ನೋಡಿದಷ್ಟೇ ಖುಷಿ ಅಲ್ವಾ.
ಹೊಡಿತಾನೆ ಬಂಗಾರಿ. ಏ ಬ್ಲ್ಯಾಕ್ ವರ್ಷಿತ ಕೆಳಗಡೆ ಹಚ್ಚೆ.
ಇಲ್ಲ.
ಹಾ ಅಲ್ಲ ಅಲ್ಲಚ್ಚು. ಹಾ ಅಯ್ಯೋ ಅಚ್ಚ ರಕ್ಷಿ ರಕ್ಷಿ ಇಲ್ಲ ಅಚ್ಚ.
ಸಾಕ್ಷಿ.
ಎರಡು ಒಟ್ಟಿಗೆ ಹಚ್ಬಿಡ್ತಾನೆ ಹಚ್ಚಿದ್ರೆ.
ಅದ ಅಡಿಗೋಲ್ ನಿಂತ್ಕೊಳ್ಳ ಅವಾಗ
ಈಗ ಇವಳು ಅಕ್ಕ ಇದು ಹೊಡಿತಾವಳು ನೋಡು. ಚಂದನಣ್ಣಂಗೆ ಕೊಡ ಎರಡು ಹೊಡಿಸ್ತಾನೆ. ಓ ದಾಸೆ ಕೊಟ್ರಿ ಇಲ್ಲೇ ಅವ್ರೆ.
ಅವ್ರನ್ನೇ
ಅವಳು ನೆಲದಲ್ಲಿ ಅವಳೆ.
ಯಾವ ಐನೂರು ಕ್ಷಣಗಳಲ್ಲಿ ವೇದಿಕೆ ಮೇಲೆ ಬರುತ್ತಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕ, ಕಾಂಗ್ರೆಸ್ ಯುವ ಮುಖಂಡರು, ಏಳ್ಗಳ್ಳಿ ಸಿದ್ದರಾಮಯ್ಯವರ ಮಗನಾದ
ಒಟ್ನಲ್ಲಿ ಎಲ್ಲ ಇಂಥದ್ದು.
ನಿಮಗೆ
ಏ ಅಲ್ಲಿ ಹೂ ಕುಂದ ಇಕ್ಕೊಂಡು ನೋಡ ಇಲ್ಲಿ ಲೇಕು.
ಜಾಗ ಹುಡುಕ್ತಾವ್ನೆ ಲೊಕೇಶನ್.
ಅಲ್ಲಿ ಚಿನ್ನಿ ಅಣ್ಣ ನೋಡು.
ಈ ಕಡೆ ಕಿಕ್ಕ ರಕ್ಷೆ, ನಿಮ್ಮ ಅಮ್ಮ ನಿಂತಿರೋ ಕಡೆ, ಈ ಕಡೆ ಲೆವೆಲ್ ಇರೋ ಕಡೆ ಕಿಕ್ಕೋ.
ರಕ್ಷಿ
ಎಲ್ಲೈತೆ?
ಅವ್ರಿಬ್ರಿಗೂ ಎಲ್ಲಿ ಕೊಡಿಬೇಕಂತಾನೆ ಗೊತ್ತಿಲ್ಲ.
ಲೆವೆಲ್ ಇರೋ ಕಡೆ ಕಿಕ್ಕೋ ಅದ್ನ.
ಎಲ್ಲಿ ಲೇಕು?
ಅಲ್ಲಿ ಇಕ್ಕವಳು ನೋಡೆ.
ಏಯ್ ಲೇಕೋ, ಆ ಕಡೆ ಕಿಕ್ಕು, ಗಾಡಿ ಸಂದಿಗೆ ಇಕ್ಬೇಡ. ಹೇಳ್ತೀವಿ ಅಂತ ಗಾಡಿ ತಕೋ ಅವ್ರು ಯಾರು.
ಅಯ್ಯೋ ವರ್ಷ, ಏ ರಕ್ಷಿ ಅಲ್ಲಿ ಬೆಂಕಿ ಎತ್ಕೊಂಡ್ಬಿಡ್ತದ ಕಣ. ಅಯ್ಯೋ ಪ್ಲಾಸ್ಟಿಕ್ ಇರೋ ಕಡೆಗೆ.
ಗೋಧಿ.
ಬೈಕ್ ಇತ್ತಾರಲ್ಲ.
ಚಿದನ್ ಬೈಕ್. ಓ ಲೇ ಲೇಕು ಎಲ್ಲೇ?
ದೀಪಾವಳಿ ಹಬ್ಬ.
ಏ
ಅವ್ರು ಸಿಗೋದು ಅಂದ್ರೆ ಬೆಂಗಳೂರಲ್ಲಿ ಹೆಂಗ್ ಗೊತ್ತಾ ನೋಡಕ್
ಉಲ್ಟಾ ಇಕ್ಕಿದ್ಯಲ್ಲೇ.
ಯಾವ ಕಡೆ
ಏಯ್
ಬಿಡಿ ಇಲ್ಲ ಖಾಲಿ ಇಲ್ಲ ಮೂರವೇ ಲೇಕು ತಗೊಳಕು ನೀನೊಂದ.
ಅಲ್ಲಡ್ಚಿನಿ ಅದು ಹೆಂಗತ್ತದೆ?
ಲೇಕು ತಡ್ರ.
ಬಾ ಬಂದ್ಬಿಡಿ ಈ ಕಡೆ ಹಿಂಗ ಆಡ್ಸಿ ಸುತ್ಸ್ಕೊ ಬರ್ತೀನಿ.
ಆಯ್ತು, ಅವನು ತೋರಿಸ್ದೆ, ತೋಟನೂ ತೋರಿಸ್ದೆ ಬಂಗಾರಿ. ಅಯ್ಯೋ, ಎಲ್ಲರಿಗೂ ಹಾಯ್ ಮಾಡು.
ಬಾರೆ.
ಹಾಂ,
ಒಂದ್ ನಿಮಿಷ.
ಇವು ತಿಕ್ಕೊಂಡಿದ್ಯಾ? ಹಾಯ್ ಏನು?
ರಕ್ಷಿ, ನೀನ್ ಇಲ್ಲ ಇರಕ್ಕ ಒಂದ್ ನಿಮಿಷ.
ಹಾಯ್.
ಬಾಂಬ್ ಹೊಡಿತಾಳೆ ಈ ಕಡೆ. ಲೇಕು ಬಾರೆ.
ಈಗ ದಮ್ಮಂತದೆ ನೋಡು, ಅನ್ಲಿಲ್ಲ.
ರೇಸು ರೇಸು.
ನಮ್ಮ ಮನೇಲೆಲ್ಲ ಹಬ್ಬನ ಮುಗಿಸ್ಕೊಂಡು ಇಲ್ಲಿ ಇವ್ರನ್ನ ನಾನು ಅಪ್ಪಾಜಿ ಅಂತಲೇ ಕರೆಯೋದು. ಇವ್ರ ಮನೆ ಹಬ್ಬಕ್ಕೆ ಬಂದಿದ್ದೀವಿ. ಅವ್ರು ಪ್ರತಿ ವರ್ಷ ದೀಪಾವಳಿ ಹಬ್ಬ ಜೋರಾಗಿ ಮಾಡ್ತಾರೆ. ಅಂಗಡಿ ಪೂಜೆನ ಅವತ್ತೇ ಮಾಡಿದರು. ನಮ್ಮನ್ನ ಪ್ರತಿ ವರ್ಷ ಇನ್ವೈಟ್ ಮಾಡ್ತಾರೆ ಬನ್ನಿ ಅಂತ ಹೇಳ್ಬಿಟ್ಟು, ಹಾಗಾಗಿ ಅಲ್ಲಿ ಬಂದಿದ್ದೀವಿ. ಅಲ್ಲಿ ಊಟ ಎಲ್ಲ ಮುಗಿಸಿದ್ವಿ. ಕರೆಕ್ಟಾಗಿ ಅಷ್ಟರಲ್ಲಿ ದೇವ್ರನ್ನ ತಗೊಂಡು ಬರ್ತಾಯಿದ್ರು. ತುಂಬ ಚೆನ್ನಾಗಿತ್ತು ನೋಡಿ. ಅವರು ಪಟಾಕಿ ಹಚ್ತಾ ಇದ್ದಂದರೆ ಅಂದರೆ ಸುರ್ಸುರು ಬತ್ತಿನ ಹಚ್ತಾಯಿದ್ರು. ದೇವ್ರು ಬರ್ತಾ ಇತ್ತಲ್ಲ, ಅದಕ್ಕೆ ಸರಿ ಹೋಗಲಿ ಅಂತ ಹೇಳ್ಬಿಟ್ಟು ದೇವ್ರ ಎಂಟ್ರಿ ಆಗಬೇಕಾದ್ರೆ ಈ ರೀತಿ ಸುರ್ಸುರು ಬತ್ತಿಗಳನ್ನ ಒಂದೊಂದೇ ಇಟ್ಟು ಇಟ್ಟು ಅಲ್ಲ ಹೂಕುಂದ ಒಂದೊಂದೇ ಒಂದೊಂದೇ ಹೂಕುಂದನ ಇಟ್ಟು ಅದನ್ನ ಹಚ್ತಾ ಇದ್ದಾರೆ ಎಲ್ಲರೂ, ಒಬ್ಬರಾದ್ಮೇಲೆ ಒಬ್ರು ಒಬ್ಬರಾದ್ಮೇಲೆ ಒಬ್ಬರು.
ಎರಡು ದಳದ ಕಮಲದಲ್ಲಿ ಎದ್ದು ನಿಂತ ಲಿಂಗವೇ, ಮೂರು ದಳದ ಕಮಲದಲ್ಲಿ ಮೂಡಿ ಬಂದ ಲಿಂಗವೇ, ನಾಲ್ಕು ದಳದ ಕಮಲದಲ್ಲಿ ನಾಗರಾಜ ಲಿಂಗವೇ, ಐದು ದಳದ ಕಮಲದಲ್ಲಿ ಐಕ್ಯವಾದ ಲಿಂಗವೇ, ಆರು ದಳದ ಕಮಲದಲ್ಲಿ ಹಾರಿ ಬಂದ ಲಿಂಗವೇ, ಏಳು ದಳದ ಕಮಲದಲ್ಲಿ ಏರಿ ನಿಂತ ಲಿಂಗವೇ, ಎಂಟು ದಳದ ಕಮಲದಲ್ಲಿ ಶ್ರೀಕಂಠನಾದ ಲಿಂಗವೇ, ಒಂಬತ್ತು ದಳದ ಕಮಲದಲ್ಲಿ ಒಂದೇ ಬಂದ ಲಿಂಗವೇ, ಹನ್ನೊಂದು ದಳದ ಕಮಲದಲ್ಲಿ ಅಂದವಾದ ಲಿಂಗವೇ, ಹನ್ನೆರಡು ದಳದ ಕಮಲದಲ್ಲಿ ಅರಳಿ ನಿಂತ ಲಿಂಗವೇ, ಮಧ್ಯ ಪ್ರಾಣಲಿಂಗವೇ, ಸತ್ಯ ಶಾಂತಿ ಲಿಂಗವೇ, ಓಂ ನಮಃ ಶಿವಾಯ ಗುರುವೇ, ಓಂ ನಮಃ ಶಿವಾಯ. ಹರ ಹರ ಮಹಾದೇವ ದೇವ. ಹನ್ನೆರಡು ಜ್ಯೋತಿರ್ಲಿಂಗಗಳ ಪವಿತ್ರ ಪಾದಾರವಿಂದಗಳಿಗೆ ವಂದಿಸುತ್ತ ವೈಭವವನ್ನು ಕರುಣಿಸಲಯ್ಯ.
ಇವಾಗ ಹಬ್ಬ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ಎಲ್ಲ ಮುಗೀತು ಇವತ್ತು. ಹಬ್ಬ ಆಯಿತು, ವರಮಹಾಲಕ್ಷ್ಮಿ ಹಬ್ಬ ಆಯಿತು, ಚಿಕ್ಕಮ್ಮರ ಮನೇಲಿ ದೀಪಾವಳಿ ಹಬ್ಬನೂ ಆಯಿತು. ಮತ್ತು ಸ್ವಲ್ಪ ಹಬ್ಬಕ್ಕೆ ಹೋಗಿದ್ವಿ ನೆಂಟರ ಮನೆಗೆ, ಅದು ಆಯಿತು. ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ ಇವತ್ತಂತೂ. ಈ ಪುಟಾಣಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ವ್ಲಾಗ್ ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವೀಡಿಯೋಸ್ನ ಮಾಡೋದು ಮತ್ತು ಅಪ್ಲೋಡ್ ಮಾಡೋದು ಸ್ವಲ್ಪ ಎಲ್ಲ ಲೇಟ್ ಆಗ್ತಾಯಿದೆ. ಇನ್ಮೇಲೆ ಆದಷ್ಟು ಕಂಟಿನ್ಯೂ ಆಗಿ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಏನಿಲ್ಲ, ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ರಕ್ಷಿಗಂತೂ ಫುಲ್ಲು ಖುಷಿ ಇವತ್ತು. ಖುಷಿ ಖುಷಿಯಾಗಿ ಹಬ್ಬನ ಮಾಡ್ದ, ಪಟಾಕಿ ಎಲ್ಲ ಹೊಡೆದಿದ್ದಾಯಿತು. ಆ್ಯಕ್ಚುಲಾಗಿ ಪಟಾಕಿ ತರಿಸ್ಕೊಂಡಿದ್ದು ನಾನು ಹೊಡಿಬೇಕು ಅಂತ ಹೇಳಿ, ಆದರೆ ನನ್ನದೆಲ್ಲ ಸೇರಿಸಿ ರಕ್ಷಿನೇ ಪಟಾಕಿ ಹೊಡೆದ್ಬಿಟ್ಟಿದ್ದಾನೆ ಈ ಸರಿ. ರಕ್ಷಿ ಅಂತೂ ಫುಲ್ಲು ಖುಷಿ. ನೋಡಿ, ನಾವು ಚಿಕ್ಕವರಿದ್ದಾಗ ಒಂದು ಎರಡೇ ಎರಡು ಪಟಾಕಿ ತೊಗೊಂಬಂದು ಕೊಟ್ಬಿಟ್ರೆ ನಮ್ಮಮ್ಮವ್ರು ಫುಲ್ಲು ಖುಷಿ ಆಗ್ಬಿಡ್ತಾಯಿದ್ವಿ, ಅಮ್ಮ ಎರಡೇ ಎರಡು ಪಟಾಕಿ ಅಲ್ವಾ ಅಂತ. ಸುರ್ಸುರು ಬತ್ತಿ ಅಷ್ಟೇ ಅನ್ಸುತ್ತೆ ನಾವು ನೋಡ್ದಿರೋ, ನಮ್ಮಮ್ಮ ದೊಡ್ಡ ಪಟಾಕಿ ಯಾವತ್ತೂ ಹೊಡ್ಸಿಲ್ಲ ಬಿಡಿ, ಏನಾದರೂ ಆಗೋದ್ರೆ ಏನಾದರೂ ಆಗೋದ್ರೆ ಅಂತ ಹೇಳ್ಬಿಟ್ಟು ಒಂದು ದಿನನೂ ನಮ್ಮಮ್ಮ ನಮಗೆ ಪಟಾಕಿ ಜಾಸ್ತಿ ಹೊಡ್ಸೆ ತಂದು ಕೊಟ್ಟು ಇರಲಿಲ್ಲ ಬಿಡಿ. ಸುರ್ಸುರು ಬತ್ತಿ ಒಂದೇ ತಂದು ಕೊಡ್ತಾ ಇದ್ದಿದ್ದು. ಆದರೆ ಇವಾಗಿನ ಮಕ್ಕಳು ನೋಡಿ ಲೆಕ್ಕನೇ ಇಲ್ಲ ಅವ್ರಿಗೆ. ಪಟಾಕಿ ಅಂದರೆ ಐನೂರು ಏನೋ ಸಾವಿರ ಅಷ್ಟೆಲ್ಲ ಲೆಕ್ಕ ಇಲ್ದಂಗೆ ಹೊಡಿತಾನೇ ಇರ್ತಾರೆ. ಅದಕ್ಕೆ ನಾನು ರಕ್ಷಿಗೆ ರೇಗಿಸ್ತಾ ಇದ್ದೆ, ಅಜ್ಜಿ ನಮಗೇನು ಕೊಡಿಸ್ತಾ ಇರ್ಲಿಲ್ವಲ್ಲಪ್ಪ ನೀನು ಚಿಕ್ಕವನಿದ್ದಾಗ, ನೀನು ಇವಾಗ ಸಾವಿರ ರೂಪಾಯಿನ ಪಟಾಕಿ ಹೊಡಿತಾ ಇದೆಯಲ್ಲೋ ಅಂತ ಹೇಳ್ಬಿಟ್ಟು ಅವ್ನಿಗೆ ಅದಕ್ಕೆ ಫುಲ್ ಖುಷಿ. ಅವನಿಗೂ ನಾವೇನು ಜಾಸ್ತಿ ಪಟಾಕಿ ಕೊಡಿಸ್ತಿರ್ಲಿಲ್ಲ, ಯಾಕಂದರೆ ಅವು ಇವತ್ತೊಂದು ದಿನ ಖುಷಿಗೆ ಕೊಡಿಸ್ಬಿಡ್ತೀವಿ. ಮಕ್ಕಳು ಹೊಡಿಬೇಕಾದ್ರೆ ಏನೋ ಅವ್ರು ಖುಷಿಲಿ ಹೊಡಿತಾ ಇರ್ತಾರೆ, ಅಕಸ್ಮಾತ್ ಕೈಗೆ ಏನಾದರೂ ಏಟ್ ಮಾಡ್ಕೊಂಡ್ಬಿಡ್ತಾರೋ ಏನೋ ಅಂತ. ನಂದೀಶ್ವರು ಚಿಕ್ಕ ಪಾಪು ಇದ್ದಾಗ ಹೊಡಿಬೇಕಾದ್ರೆ ಕೈಯೆಲ್ಲ ಸುಟ್ಕೊಂಡು ಎಲ್ಲ ಮಾಡ್ಕೊಂಡಿದ್ರು, ಅದಕ್ಕೆ ಅವ್ರು ಕೊಡಿಸ್ತಿರ್ಲಿಲ್ಲ. ಈ ಸರಿ ನಾನು ಫೋರ್ಸ್ ಮಾಡಿ ನಾನು ನಾನು ಪಟಾಕಿ ಹೊಡಿಬೇಕು ತಕ್ಕೊಡಿ ಅಂತೇಳಿ ಪಟಾಕಿನ ತೆಗೆಸ್ಕೊಂಡ್ವಿ. ಆದರೆ ನಾನೊಂದು ಪಟಾಕಿನೂ ಹೊಡಿಲಿಲ್ಲ. ನೋಡೋಣ, ನಾಳೆ ಆದ್ರೂ ಹೊಡಿಬೇಕು. ಇವತ್ತು ದೀಪ ಹಚ್ಚೋದು ಮತ್ತು ಅಲ್ಲೂ ಹೋಗ್ಬೇಕಿತ್ತಲ್ವ, ಹಾಗಾಗಿ ಪಟಾಕಿ ಹೊಡಿಯೋದಕ್ಕಾಗಲೇ ಇಲ್ಲ ನಾನು. ಪರವಾಗಿಲ್ಲ, ರಕ್ಷಿ ಹೊಡೆದ್ನಲ್ಲ ಅದಕ್ಕೆ ಹೇಳ್ತಾಯಿದ್ರು, ನಿನಗೆ ನಿನ್ನ ಮಗ ಹೊಡೆದ್ರೆ ನೀನು ಹೊಡೆದಷ್ಟು ಖುಷಿ ಅಲ್ವಾ ಅಂಥೇಳಿ. ಎಲ್ಲ ಅಮ್ಮಂದ್ರಿಗೂ ಅಷ್ಟೇ ಅಲ್ವಾ, ನಮ್ಮ ಮಕ್ಕಳು ಮಾಡಿದ್ರೆ ನಾವು ಅದನ್ನು ಮಾಡಿದಷ್ಟೇ ಖುಷಿ, ಅವ್ರು ಖುಷಿಯಾಗಿದ್ರೆ ನಮಗೂ ಖುಷಿ ಅಲ್ವಾ. ಈ ಪುಟಾಣಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮಲ್ಲೆಲ್ಲ ಯಾವ ರೀತಿ ಹಬ್ಬನ ಮಾಡಿದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.